Hi friends, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿ ಒಂದು 5 ಡೇಸ್ ಆಯಿತು, 5 ದಿನನೇ ಆಯಿತು ಅಂತಲೇ ಹೇಳ್ಬೋದು. ಯಾಕೋ ವಿಡಿಯೋ ಮಾಡೋದಕ್ಕೆ ಮನಸ್ಸಿರಲಿಲ್ಲ, ಹಾಗಾಗಿ ವಿಡಿಯೋನ ಮಾಡಲಿಲ್ಲ. ಇವತ್ತು ಭಾನುವಾರ, ನಿನ್ನೆನೇ ಹೋಗೋಣ ಅಂತ ಅಂದ್ಕೊಂಡ್ವಿ ಶನಿವಾರ, ಬಟ್ ಹೋಗೋಕ್ಕಾಗಲಿಲ್ಲ. ಭಾನುವಾರ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಸುತ್ತೂರು ಜಾತ್ರೆ. ಮೈಸೂರಿಂದ ಒಂದು 20-22 ಇದೆ ಅಂತ ಹೇಳ್ತಿದ್ದಾರೆ ಕಿಲೋಮೀಟ್ರು. ಹಾಗಾಗಿ ಸುತ್ತೂರು ಜಾತ್ರೆಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನಾನು ಮೈಸೂರಿಗೆ ಬಂದು 10 ವರ್ಷ 11 ವರ್ಷ ಆಗ್ತಿದೆ, ಒಂದು ವರ್ಷನೂ ಹೋಗಿಲ್ಲ. ಹಾಗಾಗಿ ಈ ವರ್ಷ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ತುಂಬ ಬಿಸಿಲು, ಸಖತ್ತು ಬಿಸಿಲು ಅಂದರೆ ಬಿಸಿಲು. ಚಾಮುಂಡಿ ಬೆಟ್ಟ ಇಲ್ಲಿಂದ ನೋಡಿದ್ರೆ ಅಲ್ಲಿಂದ ಒಂಚೂರು ಹಸ್ರು ಕಾಣಿಸ್ತಾ ಇಲ್ಲ, ಅಷ್ಟು ಬಿಸಿಲಿದೆ. ರಜಾನೇ ಬಂದಿಲ್ಲ ನಿನ್ನ ಬೇಸಿಗೆ ರಜಾ, ಆದ್ರೂ ಸಿಕ್ಕಾಪಟ್ಟೆ ಬಿಸಿಲು ಅನಿಸುತ್ತೆ ನಮಗೇನೋ. ಮೈಸೂರಲ್ಲಿರೋರ್ಗೆ ಆಲ್ಮೋಸ್ಟ್ ಬಿಸಿಲು ಅಂತಲೇ ಫೀಲ್ ಆಗ್ತಿದೆ, ಬೇರೆ ಕಡೆ ಹೆಂಗಿದೆ ಏನೋ ಗೊತ್ತಿಲ್ಲ. ನಾವು ಹೋಗ್ಬೇಕಾದ್ರೆ ಗೊತ್ತಾಯಿತು ಇವತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬರ್ತಿದ್ದಾರೆ ಸುತ್ತೂರು ಮಠಕ್ಕೆ ಅಂತೇಳಿ. ಹೊರಟಿದೀವಲ್ಲ, ಹೊರಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಬಟ್ ಏಕ ಪೊಲೀಸ್ನವರು, ಅಂದರೆ ಒಂದು 100 ಮೀಟ್ರಿಗೂ ಒಬ್ಬೊಬ್ರು ಪೊಲೀಸ್ನವರು ಇದ್ದರು ರೋಡ್ ತುಂಬ. ಪಾಪ ನನ್ಗೆ ಅವ್ರು ನೋಡಿದಾಗ ಒಂಥರ ಅನ್ನಿಸ್ತಾ ಇತ್ತು. ಒಬ್ಬೊಬ್ರಿಗೆ ಮರದ ನೆರಳು ಸಿಗ್ತಾಯಿತ್ತು, ಒಬ್ಬೊಬ್ರಿಗೆ ಮರದ ನೆರಳು ಸಿಗ್ತಾ ಇರಲಿಲ್ಲ, ಹಾಗೆ ನಿಂತಿದ್ರು. ಏನು ಬಿಸಿಲು ಅಂದರೆ ಸಖತ್ ಬಿಸಿಲು. ನಮಗೆ ಕಾರಲ್ಲಿ ಹೋಗ್ಬೇಕಾದ್ರೆ ಏನೋ ಒಂಥರ ಅನ್ನಿಸ್ತಾ ಇತ್ತು, ಪಾಪ ಇವರೆಲ್ಲ ಅದು ಹೇಗೆ ಮೇಂಟೈನ್ ಮಾಡ್ತಾರಪ್ಪ ಅಂತ ಅನ್ನಿಸ್ತಾ ಇತ್ತು. ಏನಿಲ್ಲ, ಅಪರೂಪಕ್ಕೆ ಹಿಂಗೆ ಯಾರಾದರೂ ಬಂದಾಗ ಅವ್ರಿಗೂ ಕೆಲಸ ಆಗುತ್ತಲ್ವ ಅಂದ್ಕೊಂಡೆ ನಾನು. ಅಷ್ಟರಲ್ಲಿ ನಾವು ಹೋಗ್ಬೇಕಾದ್ರೇ ಹೇಳ್ತಾಯಿದ್ರು, ನೀವು ಫಾಸ್ಟಾಗಿ ಸುತ್ತೂರು ಮಠಕ್ಕೆ ಸೇರ್ಕೊಳ್ಳಿ, ನೀವು ಸ್ಲೋಗಿ ಹೋಗ್ಬೇಡಿ, ಸ್ವಲ್ಪ ಫಾಸ್ಟಾಗಿ ಹೋಗಿ ಅಂತಲೇ ಹೇಳಿ ಕಳಿಸ್ತಾಯಿದ್ರು ನಮಗೆ. ಹಾಗಾಗಿ ನಾವು ಕೂಡ ಫಾಸ್ಟಾಗಿ ಹೊರಟ್ವಿ. ಬಟ್ ಆ ಕಡೆಯಿಂದ ಬರಬೇಕಾದ್ರೆ ವೆಹಿಕಲ್ಗಳನ್ನ ಸ್ವಲ್ಪ ಬೇರೆ ರೂಟಲ್ಲಿ ಕಳಿಸ್ತಾಯಿದ್ರು. ನಮಗೆ ರೂಟೇನು ಅಷ್ಟು ಪ್ರಾಬ್ಲಮ್ ಆಗಲಿಲ್ಲ ಅಂದರೆ, ಬಟ್ ಬೇಗ ಹೋಗಿ ಅಂತಲೇ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ಹಾಗಾಗಿ ನಾವು ಕೂಡ ಬೇಗ ಹೋದ್ವಿ. ಇಲ್ಲಿ ಈ ಕಡೆ ಎಲ್ಲ ಸ್ವಲ್ಪ ಭತ್ತ ಜಾಸ್ತಿ ಬೆಳೀತಾರೆ ಅಂತ ಅನಿಸುತ್ತೆ. ಎಲ್ಲ ಭತ್ತ ಆಗಲೇ ಕೂದಿದ್ರು, ಏನೂ ಅಷ್ಟು ಬೆಳೆ ಕಾಣಿಸ್ತಾ ಇರಲಿಲ್ಲ. ಅದೇ ಭತ್ತ ಆಗಿರೋದ್ರಿಂದ ಬೇಗ ಕೂದ್ಬಿಟ್ಟಿದ್ದಾರೆ. ಈ ಗದ್ದೆ ಬಯಲುಗಳಲ್ಲೆಲ್ಲ ಕಾರ್ ಪಾರ್ಕಿಂಗ್ ಮಾಡ್ತಾರಂತೆ ನೈಟ್ ಹೊತ್ತು, ನಾನು ಕೇಳಿದ ಪ್ರಕಾರ. ಈಗ ನಾವು ಬೆಳಗ್ಗೆ ಹೋಗ್ತಿರೋದ್ರಿಂದ ಏನು ಅಷ್ಟು ರಶ್ ಇರಲ್ಲ. ಬಟ್ ಇವತ್ತು ಅಮಿತ್ ಶಾ ಬರ್ತಿದ್ದಾರೆ ಅಂತ ಸ್ವಲ್ಪ ಟೈಟ್ ಸೆಕ್ಯೂರಿಟಿ ಇದೆ ಅಷ್ಟೇ. ಹಾಗೆ ಹೊಳೆಯಲ್ಲಿ ತುಂಬ ಜನ ಸ್ನಾನ ಕೂಡ ಮಾಡ್ತಾಯಿದ್ರು.
ನಾವು ಅದಕ್ಕೆಲ್ಲ ಏನು ಪ್ರಿಪೇರ್ ಆಗಿ ಹೋಗಿರ್ಲಿಲ್ಲ, ಬಟ್ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಆದರೆ ನಮ್ಗೆ ಅಷ್ಟು ನೋಡೋದಕ್ಕೆ ಏನು ಸಿಗಲಿಲ್ಲ, ಯಾಕಂದರೆ ಎಲ್ಲ ಬ್ಲಾಕ್ ಮಾಡ್ಕೊಂಡಿದ್ರು. ದೇವಸ್ಥಾನದ ಒಳಗಡೆಗೂ ಕೂಡ ಹೋಗೋಕ್ಕಾಗಲಿಲ್ಲ ನಾವು. ಹಾಗಾಗಿ ನೋಡೋಣ ಒಂದು ರೌಂಡ್ ಹೋಗಿ ಬಂದ್ಬಿಡೋಣ ಅಂತಲೇ ಹೋಗಿದ್ದು. ನಾವು ಹೋಗಿದ್ದ ಟೈಮ್ ಸರಿ ಇರಲಿಲ್ಲ ಅಂತಲೇ ಹೇಳ್ಬೋದು. ನಾವು ಬೇಗ ಹೋಗಿದ್ರಿಂದ ಅಮಿತ್ ಶಾ ಬರೋದು ಇನ್ನೂ ಸ್ವಲ್ಪ ಲೇಟ್ ಆಗಿದ್ರಿಂದ ನಮ್ಮ ಸ್ವಲ್ಪ ಮುಂದೆನೇ ಬಿಟ್ಟರು. ನಮ್ಗಿಂತ ಹಿಂದೆ ಬರೋರಿಗೆಲ್ಲ 1 ಕಿಲೋಮೀಟ್ರ್ ಹಿಂದೆನೇ ಸ್ಟಾಪ್ ಮಾಡಿಬಿಟ್ಟು ಪಾಪ ಬಸ್ಸಲ್ಲಿ ಬರೋರೆಲ್ಲ ಅಲ್ಲಿಂದನೇ ನಡ್ಕೊಂಡು ಬರ್ತಾಯಿದ್ರು. ಹಾಗೆ ಇದೆಲ್ಲ ನಮಗೆ ಮೈಸೂರಲ್ಲಿ ಎಕ್ಸಿಬಿಷನಲ್ಲಿ ನೋಡಿದಂಥ ಅನುಭವಗಳು. ಅದೇ ಸೇಮ್ ಆಟ ಆಡುವಂಥದ್ದು ಮಕ್ಕಳಿಗೆ ಅದೆಲ್ಲ ಕೂಡ ಇತ್ತು. ಹಾಗೆ ನೋಡಿ ಇಲ್ಲಿ ರೋಡೆಲ್ಲ ಫುಲ್ಲು, ರೋಡ್ಗೆಲ್ಲ ಬಿಡ್ತಾನೆ ಇಲ್ಲ ಜನನ. ಸೈಡಲ್ಲಿ ಬ್ಯಾರಿಕೇಡ್ ಹಾಕಿದ್ರಲ್ಲ, ಅಲ್ಲಿ ನಡ್ಕೊಂಡು ಹೋಗ್ಬೇಕು. ಈ ರೋಡಲ್ಲೇ ಅಂತೆ ಅವರು ಹೋಗುವಂಥದ್ದು ಮಠಕ್ಕೆ. ಹಾಗೆ ಇಲ್ಲಿ ಜಾತ್ರೆಗಳಲ್ಲಿ ತಾಮ್ರದ ಐಟಮು, ಸ್ಟೀಲ್ ಐಟಮು, ಕಬ್ಬಣ ಎಲ್ಲದೂ ಕೂಡ ಇಟ್ಟಿದ್ರು. ಜಾಸ್ತಿ ಈ ಥರದೇ ಇಟ್ಟಿದ್ರು. ದೀಪ ಆಗಿರ್ಬೋದು, ದೀಪಾಲೆ ಕಂಬ, ಮತ್ತು ಸೇರು, ಪಾವು, ಒಂದ್ರಿ, ಈ ಥರದ್ದು ಅಳಿಗುಳಿ ಮನೆ ಆಡ್ತಾರಲ್ಲ ಅದು, ಕಾಯಿ ತುರಿಯೋ ಮಣೆ. ಈಗಿನ ಜನ್ರೇಷನ್ ಏನನ್ನು ಮರ್ತ್ಕೊತಾ ಇದ್ದಾರೋ ಅದನ್ನೇ ಇಟ್ಟಿದ್ರು ಅಂತಲೇ ಹೇಳ್ಬೋದು. ಅಳಿಗುಳಿ ಮನೆ ಆಗಿರ್ಬೋದು, ಕಾಯಿ ತುರಿಯೋ ಮಣೆ, ಮತ್ತು ಸೇರು, ಪಾವು, ಅದನ್ನೆಲ್ಲ ಯಾರು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ಇವಾಗ. ಹಾಗಾಗಿ ಇದು ಅದೇ ಜಾಸ್ತಿ ಇತ್ತು. ನಾನು ಕೂಡ ಒಂದು ಸೇರು, ಪಾವು, ಅಚ್ಚೇರು ಅಂತ ಹೇಳ್ತಾರಲ್ಲ ಅದನ್ನು ಕೂಡ ತಗೊಂಡೆ. ಹಾಗೆ ಇಲ್ಲಿ ಭತ್ತ, ಅಕ್ಕಪಕ್ಕ ಭತ್ತ ಬೆಳೆದಿರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿ. ಭತ್ತ ಬಡ್ದಿರ್ತಾರಲ್ಲ ಅದ್ರದ್ದು ಸಿಕ್ಕಾಪಟ್ಟೆ ಬಿಸಿಲು. ನಂಗಂತೂ ಇದು ಈ ವಿಡಿಯೋದಲ್ಲಿ ಸುಮಾರು ಸಲ ಹೇಳ್ಬಿಟ್ಟೆ ಬಿಸಿಲು ಬಿಸಿಲು ಅಂತ. ನಂಗಂತೂ ಬಿಸಿಲು ಅಂದರೆ ಬಿಸಿಲು ಅನ್ನಿಸ್ತಾ ಇತ್ತು. ಹಾಗೆ ಅಲ್ಲಿಂದ ಹೊಳೆಯಿಂದ ಸ್ನಾನ ಮಾಡೋರು ಸ್ನಾನ ಮಾಡಿಕೊಂಡು ಹೀಗೆ ಒಳಗಡೆಗೆ ದೇವಸ್ಥಾನದ ಒಳಗಡೆಗೆ ಹೋಗ್ಬೋದಂತೆ. ಬಟ್ ದೇವಸ್ಥಾನದ ಒಳಗಡೆಗೂ ಕೂಡ ನಮ್ಮನ್ನು ಬಿಡಲಿಲ್ಲ. ಅಮಿತ್ ಶಾ ಬಂದು ಅವ್ರದ್ದು ಭಾಷಣ ಎಲ್ಲ ಮುಗ್ದ ಆದಮೇಲೆ ಆಲ್ರೌಂಡು 2:30 2:45 ಆಗುತ್ತೆ ಅಂತ ಹೇಳಿದರು. ಅಷ್ಟೋ ತನಕ ನಾವು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಹಂಗೆ ಅಲ್ಲಿ ತೇರೆಲ್ಲ ಎಳೆದು ನಿಲ್ಲಿಸಿದ್ರು. ಅದನ್ನು ಕೂಡ ನೋಡಿಕೊಂಡು ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಊಟನೂ ಕೂಡ ಇತ್ತು, ಬಟ್ ಊಟಕ್ಕೂ ಕೂಡ ತುಂಬ ಕ್ಯೂ ಇತ್ತು. ಗಂಡಸ್ರಿಗೆ ಸಪ್ರೇಟು, ಹೆಂಗಸ್ರಿಗೆ ಸಪ್ರೇಟು, ಆ ಥರ ಇತ್ತು ಕ್ಯೂ. ಹಾಗಾಗಿ ನಾವು ಊಟಕ್ಕೂ ಕೂಡ ಹೋಗಲಿಲ್ಲ ಅಲ್ಲಿ. ಯಾವಾಗಾದರೂ ನೋಡೋಣ ನೆಕ್ಸ್ಟ್ ಇಯರು ಈ ಥರ ಯಾರು ಬರ್ದೇ ಇರೋ ದಿವಸ ಹೋಗೋಣ ಅಂದ್ಕೊಂಡು ನಮ್ಮ ಮನೆಯವರು, ಅಥವಾ ಬಿಡ್ದಿಂದಲೇ ಯಾವತ್ತಾದರೂ ಬಂದು ನೋಡ್ಕೊಂಡು ಹೋಗೋಣ, ಹೊಳೆ ಇದೆಯಲ್ವ ಹಾಗೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತೇಳಿ ವಾಪಸ್ ಹೋಗ್ಬೇಕಾದ್ರೆ ನಾನು ಕೂಡ ನಮ್ಮನೇಲಿ ಸೇರು ಇರಲಿಲ್ಲ, ಸೇರು ಪಾವು ಈ ಥರದ್ದು ಯಾವುದೂ ಇರಲಿಲ್ಲ. ಹಾಗಾಗಿ ನಾನು ಸೇರು ತಗೊಳ್ಳೋಣ ಅಂತೇಳಿ ಕೇಳ್ತಾ ಇದ್ದೆ. ಹಾಗೆ ಸೇರು, ಪಾವು, ಅಚ್ಚೇರು ಮೂರನ್ನೂ ಕೂಡ ತಗೊಂಡೆ ನಾನು. ಇವ್ರಿಗೆಲ್ಲ ಜಾತ್ರೆಯಲ್ಲಿ ಪಾಪ ಅದೇ ಅಲ್ವಾ ಹೊಟ್ಟೆಪಾಡಿಗೆ, ಎಷ್ಟು ಏನು ಅಂತೆಲ್ಲ ಜಾಸ್ತಿ ನಾನೇನು ಇಂಥವೆಲ್ಲ ಬಾರ್ಗಿನ್ ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಅವ್ರು ಹೇಳಿದ್ಕೆ ಸ್ವಲ್ಪ ಕಡಿಮೆ ಕೊಟ್ಟು ತೊಗೊಂಡೆ ನಾನು. ಹಾಗೆ ಅಲ್ಲಿ ಇಲ್ಲಿ ಫ್ರೆಶ್ಶಾಗಿ ಒಂದು ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತಾಯಿದ್ರು, ಅದನ್ನೊಂದು ತಿನ್ಕೊಂಡು ಶ್ರಾವಣ್ಯ ಐಸ್ ಕ್ರೀಮ್ ತಿಂದ್ಲು ಅಷ್ಟೇ, ನೀನೇನು ತಿನ್ನೋಕೆ ಹೋಗಲಿಲ್ಲ ಅಲ್ಲಿ. ಹಾಗೆ ರಿಟರ್ನ್ ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಣಿಸ್ತಿದೆ ಬಸ್ ನಿಂತಿದೆಯಲ್ಲ, ಅದು ಬಸ್ ಸ್ಟಾಪು.
ಅದು ಅಲ್ಲಿ ಇವಾಗ ಬರ್ತಿದ್ದಾರೆ ಅವರು, ಅಮಿತ್ ಶಾ ಅವರು. ಅವ್ರು ಬರೋದು ಸ್ವಲ್ಪ ಹೊತ್ತು ಅದೇ ಅನ್ನೋಂಗೆ ಫುಲ್ಲು ಗಾಡಿಗಳೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಎಷ್ಟು ಸುಮಾರು 1 ಕಿಲೋಮೀಟ್ರಿಂದನೂ ನಡ್ಕೊಂಬರ್ತಿದ್ದಾರೆ ಜನ ಬಿಸಿಲಲ್ಲಿ. ಆ್ಯಕ್ಚುಲಿ ಅವ್ರು ಏನು ನೋಡೋದಕ್ಕೆ ಕಾಣೋದಿಲ್ಲ, ಸುಮ್ಮನೆ ಏನೋ ಒಂಥರ ನಿಂತ್ಕೊಂಡು ಒಂದು ಸ್ವಲ್ಪ ವಿಡಿಯೋ ಮಾಡೋಣ ನೋಡೋಣ ಅಂತೇಳಿ. ಕಾಣಲಿಲ್ಲ ನನಗೇನೋ, ಸ್ವಾಮೀಜಿ ಒಬ್ಬರು ಕಾಣ್ರು ಅಷ್ಟೇ, ಅವರೇನು ಅಮಿತ್ ಶಾ ಏನು ಕಾಣಲಿಲ್ಲ. ನೋಡಿ ನನಗೆ ನಿಮಗೆ ಜೂಮ್ ಮಾಡಿ ತೋರಿಸ್ತಿದ್ದೀನಿ. ಹೊಳೆಯಿಂದ ಆ ಕಡೆ ಇಂದ ಜನ ನಡ್ಕೊಂಬರ್ತಿರೋದು, ಬಸ್ ಇಳಿದು ವೆಹಿಕಲ್ಗಳನ್ನೆಲ್ಲ ಅಲ್ಲೇ ಪಾರ್ಕ್ ಮಾಡಿ. ಅಲ್ಲಿಂದ ಬಂದು ನಾನು ಯಾವುದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಾಡಲೂ ಇಲ್ಲ. ಇದು ನೆಕ್ಸ್ಟ್ ಡೇಗೆ ನಾನು ತಿಂಡಿ ಏನು ಮಾಡಬೇಕು ಅಂತ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ ಭಾನುವಾರ ದಿನ. ಹಾಗಾಗಿ ಬೆಳಗ್ಗೆನೇ ಹೋಗಿ ನೋಡೋಣ, ಕೊತ್ತಂಬರಿ ಪುದೀನ ಎಲ್ಲ ತೊಗೊಬರೋಣ ಅಂತೇಳಿ ಹೋದಾಗ ಇದು ಈರುಳ್ಳಿ ಹೂವು, ಈರುಳ್ಳಿದು ಗಿಡ ಬರುತ್ತೆ ಮೇಲ್ಗಡೆದು, ಈರುಳ್ಳಿ ಸಮೇತನೇ ಕಟ್ ಮಾಡಿರ್ತಾರೆ ಇದನ್ನ. ಆ ಹೂವು ಸಿಕ್ತು, ಹಾಗಾಗಿ ಅದನ್ನು ಕೂಡ ತೊಗೊಂಬಂದೆ. ಇದನ್ನ ಹಾಕಿ ನಾನು ಅಕ್ಕಿ ರೊಟ್ಟಿನ ಮಾಡ್ತೀನಿ, ತುಂಬ ಚೆನ್ನಾಗಾಗಿರುತ್ತೆ. ಈಗ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ, ಸ್ವಲ್ಪ ಬೇರೆ ಏನಾದರೂ ಮಾಡೋಣ ಅಂತೇಳಿ ಅದನ್ನು ನೀಟಾಗಿ ವಾಶ್ ಮಾಡಿ ತುಂಬ ನಿಮ್ಗೆ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಬದಲು ಈ ಥರ ಈರುಳ್ಳಿ ಹೂವನ್ನು ಕೂಡ ಬಳಸಿ ನೀವು ಮಾಡ್ಬೋದು. ಇದು ಬರೀ ಗ್ರೀನ್ ಕಲರ್ ಆಗಿರೋದ್ರಿಂದ ನಾನು ಕ್ಯಾರೆಟು ಅದನ್ನೆಲ್ಲ ಏನೂ ಹಾಕ್ತಾರಲ್ಲ, ಬರೀ ಗ್ರೀನ್ ಕಲರೇ ಸೊಪ್ಪು ಎಲ್ಲ ಹಾಕಿ ಮಾಡೋಣ ಅಂತ. ಅಷ್ಟರಲ್ಲಿ ಶ್ರಾವಣಿಗೆ ಸ್ವಲ್ಪ ಯಾಕೋ ಹೊಟ್ಟೆ ನೋವು ಅಂತ ಇದ್ಲು, ಹಾಗೆ ಬಿಸಿನೀರಿಗೆ ಜೀರಿಗೆ ಮತ್ತು ಲವಂಗನ ಹಾಕಿ ಕುದಿಸ್ಬಿಟ್ಟು ಅವಳಿಗೆ ಕೊಡ್ತೀನಿ. ಅವಳಿಗೆ ಇತ್ತೀಚೆಗೆ ಸ್ವಲ್ಪ ಹೊರಗಡೆ ಫುಡ್ ತಿಂದಾಗೆಲ್ಲ ಹೊಟ್ಟೆ ನೋವು ಬರ್ತಿದೆ, ಹಾಗಾಗಿ ಇವತ್ತು ಕೂಡ ಈ ಥರ ಮಾಡಿಕೊಟ್ರೆ ಬೇಗನೆ ಸರಿ ಹೋಗ್ಬಿಡುತ್ತೆ ಅಂತೇಳಿ ಜೀರಿಗೆ ಕಷಾಯ ಅಂತಲೇ ಹೇಳ್ಬೋದು. ಏನು ಟೇಸ್ಟ್ ಇರಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕಿ ಕೊಟ್ಟರೆ ಕುಡ್ಕೊತಾಳೆ ಬೇಗ. ಹಾಗಾಗಿ ಅವಳಿಗೂ ಕೊಟ್ಟು ನಾನೀಗ ರೆಡಿ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಅಲ್ಲಿ ಎಲ್ಲ ಆಲ್ರೆಡಿ ಹಚ್ಚಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಚಟ್ನಿ ಕೂಡ ಮಾಡ್ತೀನಿ. ಇವಾಗ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಇಷ್ಟನ್ನು ಹಾಕಿ ನಾನು ತರ್ತರಿಯಾಗಿ ರುಬ್ಕೊತೀನಿ. ಹಾಗೆ ಕಡಲೆಬೇಳೆನ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊತೀನಿ. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ರುಬ್ಬಾಕ್ತಿರೋದು ಶ್ರಾವಣ್ಯ ಒಂದು ಬಾಯಿಗೆ ಸಿಕ್ಕಿದ್ರೂ ಸ್ವಲ್ಪ ಅಮ್ಮ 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 ಅಂತ ಬಡ್ಕೊತಾಳೆ. ಸ್ವಲ್ಪ ನೀಟಾಗಿ ಒಂಚೂರು ಗ್ರೈಂಡ್ ಆಗಲಿ ಅಂತ ಅಷ್ಟೇ. ಇದನ್ನು ತುಂಬ ನೈಸಾಗಿ ಮಾಡ್ಕೋಬಾರ್ದು, ಸ್ವಲ್ಪ ರಫಾಗಿ ಮಾಡ್ಕೊಂಡ್ರೆ ಸಾಕು. ಇವಾಗ ಇದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು, ಹಾಗೆ ಹೇಳಿದ್ನಲ್ಲ ಈರುಳ್ಳಿ ಹೂವು ಅದನ್ನು ಕೂಡ ಹಾಕ್ಕೊಂಡು ಇವಾಗ ನಮ್ಗೆ ಎಷ್ಟು ಬೇಕು ಹಿಟ್ಟು ಅದನ್ನು ಅಷ್ಟನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊತಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಏನೋ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕ್ಕೊಂಡು ಇದಕ್ಕೆ ಉಗುರು ಬೆಚ್ಚಗಿರೋ ಅಂಥ ಬಿಸಿನೀರಲ್ಲಿ ಹಾಕಿ ಕಲಿಸ್ಕೊತಾ ಇದ್ದೀನಿ. ನಾವು ಈರುಳ್ಳಿ ಹಾಕಿ ಕಲಸಿದ ಹಿಟ್ಟು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಇದು ನೀರು ಬಿಟ್ಕೊಳ್ಳಲ್ಲ, ಹಾಗಾಗಿ ಒಂದು ಅದಕ್ಕೆ ಕಲಿಸ್ಕೊಳ್ಳಿ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಬಿಸಿನೀರನ್ನ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನಾವು ತಣ್ಣೀರು ಹಾಕ್ಕೊಂಡು ಕಲಿಸ್ಕೋಬೋದು. ತಣ್ಣೀರು ಹಾಕಿದಾಗ ಸ್ವಲ್ಪ ಕಿತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ವಲ್ಪ ಉಗುರು ಬೆಚ್ಚಗೆ ಬಿಸಿನೀರಲ್ಲಿ ಕಲಿಸ್ಕೊಂಡ್ರೆ ಬೇಗ ಕಿತ್ತೋಗಲ್ಲ, ನೀಟಾಗೆ ತಟ್ಕೋಬೋದು ಅಂತೇಳಿ ಸ್ವಲ್ಪ ನಾನು ತೆಳ್ಳಗೆ ಕಲಿಸ್ಕೊತಾ ಇದ್ದೀನಿ. ಯಾಕಂದರೆ ಇದು ನೀರು ಬಿಟ್ಕೊಳ್ಳಲ್ಲ. ನಾವು ನಾರ್ಮಲಾಗಿ ಈರುಳ್ಳಿ ಹಾಕಿ ಮಾಡಿದಾಗ ನೀರು ಬಿಟ್ಕೊಳ್ಳುತ್ತೆ, ಸ್ವಲ್ಪ ಹಿಟ್ಟು ತೆಳ್ಳಗಾಗುತ್ತೆ ಅಂತೀವಿ. ಇದು ನೀರು ಬಿಡಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ತಟ್ಟಕ್ಕೆ ನೀಟಾಗೆ ಸ್ಮೂತಾಗಿರಲಿ ಅಂತೇಳಿ ಅದಕ್ಕೆ ಕಲಸಿ ಇವಾಗ ನಾನು ಇದನ್ನು ಎತ್ತಿಡ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಚಟ್ನಿ ಕೂಡ ಮಾಡ್ಕೊತಾ ಇದ್ದೀನಿ. ಪ್ರತಿ ಸಲ ತೆಂಗಿನಕಾಯಿ ಚಟ್ನಿ ಮಾಡೋದ್ರ ಬದಲು ಈ ಥರ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ತುಂಬಾ. ಇಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ನೀವು ಎಷ್ಟು ಜನ ಇರ್ತೀರೋ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಹಾಕೊಳ್ಳಿ. ನಾನು 2 ಟೇಬಲ್ ಸ್ಪೂನು ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಮುರಿದು ಹಾಕೊಬೇಕು. ಉದ್ದುದ್ದ ಹಾಕೊಂಡ್ರೆ ಒಂದೊಂದ್ಸಲ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈಗ ಈ ಮೂರನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಜಾಸ್ತಿ ಕಪ್ಪಾಗೋ ಥರ ಮಾಡಬೇಡಿ, ಬ್ರೌನ್ ಈ ಥರ ಆಗೋ ಥರ ಮಾಡಿ ಸಾಕು. ಇವಾಗ ಇದನ್ನು ಆಫ್ ಮಾಡಿ ಆರಿದ್ಮೇಲೆ ನಾನು ಚಟ್ನಿನ ಮಾಡ್ಕೊತೀನಿ. ಅಷ್ಟರಲ್ಲಿ ಬೇರೆ ಏನು ಕೆಲಸ ಇದೆಯೋ ಅದನ್ನು ಮುಗಿಸ್ಕೊಂಡು ಇವಾಗ ಚಟ್ನಿ ಮಾಡ್ತಾಯಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಜೊತೆಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ತೆಂಗಿನಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು, ಅದು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಆ ಫ್ಲೇವರೇ ಒಂಥರ ಚೆನ್ನಾಗಿರುತ್ತೆ. ಪ್ರತಿ ಸಲ ಒಂದೇ ಥರ ಚಟ್ನಿ ಮಾಡೋದ್ರ ಬದಲು ಈ ಥರನೂ ಮಾಡ್ಬೋದು, ಚೆನ್ನಾಗಿರುತ್ತೆ ಅಂತೇಳಿ. ಇವಾಗ ಇದಕ್ಕೆ ನಿಮಗೆ ಬೇಕು ಅಂದರೆ ಒಗ್ಗರಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಇದಕ್ಕೆ ಇಷ್ಟಕ್ಕೆ ಸ್ಟಾಪ್ ಮಾಡ್ಬೋದು. ಈಗ ನಾನು ಅಕ್ಕಿ ರೊಟ್ಟಿ ಕೂಡ ಮಾಡ್ಕೊತಾ ಇದ್ದೀನಿ. ನಾನೇನು ಒಗ್ಗರಣೆ ಹಾಕೋಕ್ಕೆ ಹೋಗಲಿಲ್ಲ. ನನ್ನ ಹತ್ರ ಬಟರ್ ಪೇಪರ್ ಖಾಲಿ ಆಗಿಬಿಟ್ಟಿದೆ. ಹಳೇದು ಸ್ವಲ್ಪ ಅದು ಎಣ್ಣೆಣ್ಣೆ ಎಲ್ಲ ಜಾಸ್ತಿ ಆಗ್ಬಿಟ್ಟು ಅಷ್ಟು ಚೆನ್ನಾಗಿಲ್ಲ. ಹಾಗಾಗಿ ಇದು ಸೀರೆ ಕವರು, ಇದರಲ್ಲಿ ನಾನು ತಟ್ಕೊತಾ ಇದ್ದೀನಿ. ಇದನ್ನು ನಾವು ಕಾವಲಿ ಮೇಲೆ ಹಾಕೋಕ್ಕಾಗಲ್ಲ, ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಕೈಗೆ ಬರೋ ಥರ ಎಷ್ಟು ಅಗಲಕ್ಕೆ ಬರುತ್ತೋ ಒಂದು ಅಂಗೈ ಅಷ್ಟು ಅಗಲನೇ ತಟ್ತಾ ಇದ್ದೀನಿ ಇವತ್ತು. ಯಾಕಂದರೆ ಕೈಯಲ್ಲಿ ಎತ್ತಾಕ್ಬೇಕಲ್ವ, ಹಾಗಾಗಿ. ಹಾಗೆ ಇವಾಗ ಹಾಕೊತಾ ಇದ್ದೀನಿ. ಹಾಗೆ ಅದಕ್ಕೂ ಕೂಡ ಹೋಲ್ ಮಾಡಿಕೊಂಡು ಆ ಹೋಲ್ಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಸುತ್ತ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ ಅಕ್ಕಿ ರೊಟ್ಟಿ ಅಂತೂ. ಮಕ್ಕಳಿಗೆ ಸೊಪ್ಪು, ಕ್ಯಾರೆಟು ಈ ಥರದ್ದೆಲ್ಲ ಏನು ತಿನ್ನಲ್ಲ ಅನ್ನೋರಿಗೆ ಈ ಥರ ರೊಟ್ಟಿ ಮಾಡಿ ಒಂದು ರೊಟ್ಟಿ ತಿಂದ್ರೂ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ಈಗ ಶ್ರಾವಣಿಗೆ ಸ್ಕೂಲ್ ಬಾಕ್ಸ್ ಕೂಡ ರೆಡಿ ಮಾಡ್ಕೊಬೇಕು. ಒಂದು ಬೇಯಷ್ಟರಲ್ಲಿ ಒಂದು ತಟ್ಕೊಬೋದು, ಅಥವಾ ನೀವು ಬೇಗ ತಟ್ತೀವಿ ಅಂತಂದರೆ 2 ಕಾವಲಿನ ಇಟ್ಕೊಂಡು ಫಾಸ್ಟಾಗೆ ಮಾಡ್ಕೋಬೋದು. ಒಂದಿಬ್ಬರು ಊಟ ಇಬ್ಬರು ಕೂತಿದ್ದಾರೆ ತಿಂಡಿಗೆ ಅಂತ ಹೇಳಿದ್ರೆ 2 ಕಾವಲಿನ ಇಟ್ಕೊಂಡು ಬೇಗ ಬೇಗ ಮಾಡ್ಕೊಬೋದು. ಸ್ವಲ್ಪ ಅಕ್ಕಿ ರೊಟ್ಟಿ ಬೇಯೋದು ಲೇಟು, ಹಾಗಾಗಿ 2 ಕಾವಲಿನ ಇಟ್ಕೊಂಡ್ರೆ ಬೆಟರು. ನಾವು ತಟ್ಟೋದೇನು ಬೇಗ ತಟ್ಬೋದು. ತುಂಬ ಚೆನ್ನಾಗೇ ಬರ್ತಾಯಿತ್ತು, ಎಲ್ಲೂ ಒಂದು ಚೂರು ಕಿತ್ತೋಗ್ತಾ ಇರಲಿಲ್ಲ. ಹಾಗಾಗಿ ಇವಾಗ ತಿಂಡಿ ಕೂಡ ಹಾಕ್ಕೊಡ್ತೀನಿ. ಇದ್ರ ಜೊತೆಗೆ ಚಟ್ನಿ, ಸೌತೆಕಾಯಿ, ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಬೆಳಗ್ಗೆ ಟೈಮು ಶ್ರಾವಣಿನ ನಾನೇ ಸ್ಕೂಲಿಗೆ ಬಿಡಬೇಕು, ಹಾಗಾಗಿ ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದು ನಾನು ತಿಂತೀನಿ. ನನಗಂತೂ ಈ ಥರ ರೊಟ್ಟಿ ಚಪಾತಿ ಎಲ್ಲ ಬಿಸಿ ಬಿಸಿ ತಿನ್ನಬೇಕು, ಒಬ್ಬರು ಮಾಡ್ಕೊಡೋದನ್ನ ತಿನ್ನಬೇಕು ಅನಿಸ್ತಾ ಇರುತ್ತೆ. ಬಟ್ ನನಗೆ ನಿನ್ನ ಅಂಥ ಅದೃಷ್ಟ ಬರಲಿಲ್ಲ. ನನ್ನ ಮಗಳು ಬೇಗ ದೊಡ್ಡವಳಾದ್ಮೇಲೆ ಯಾವಾಗಾದರೂ ಮಾಡ್ಕೊಡ್ತಾಳೆ ಅಂತ ಕಾಯ್ತಾ ಇದ್ದೀನಿ. ನನಗೆ ರೊಟ್ಟಿ ಅಟ್ಲೀಸ್ಟ್ ರೊಟ್ಟಿನಾದರೂ ದೋಸೆನಾದರೂ ನನಗೆ ಒಂದು ತಿಂದಾದ್ಮೇಲೆ ಒಂದು ಬಿಸಿದು ತಿನ್ನಬೇಕು ಅಂತ ತುಂಬ ಆಸೆ ಇದೆ. ಹಾಗಾಗಿ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತೇಳಿ ಹೋಗಿ ಬಂದೆ. ನೋಡಿ, ನಿನ್ನೆ ತಗೊಬಂದ್ನಲ್ಲ, ಇದು 100 ರೂಪಾಯಿಗೆ 3 ವರ್ತ್ ಅಂತ ಅನಿಸ್ತು. ಇದಕ್ಕಿಂತ ದೊಡ್ಡ ದೊಡ್ಡದಿತ್ತು, ಬಟ್ ಅದೆಲ್ಲ ಸ್ವಲ್ಪ ಗಟ್ಟಿ ಇರಲಿಲ್ಲ. ಇದು ಚಿಕ್ಕದು ಚೆನ್ನಾಗಿದೆ, ಪಲ್ಯ ಗಿಲ್ಯ ಮಾಡೋಕ್ಕೆ ಚಟ್ನಿ ಒಗ್ಗರಣೆ ಏನಾದರೂ ಹಾಕೋದಕ್ಕೆ ಚೆನ್ನಾಗಿದೆ ಅಂತೇಳಿ ತೊಗೊಬಂದೆ. ನಾನು ನೆನ್ನೆ ಹೋಗಿದಾಗ ಹೇಳಿದ್ನಲ್ಲ ಸೇರು ತಗೊಂಡೆ ಅಂತ. ಇದು ಸೇರು ಪಾವು ಅಚ್ಚೇರು ಅಂತ ಕರಿತೀವಿ, ಅಂದರೆ ಮಧ್ಯದನ್ನ ಅಚ್ಚೇರು ಅಂತ ಕರಿತೀವಿ. ಬಟ್ ಪಾವು ಯಾಕೋ ಓಪನ್ ಆಗಿಬಿಟ್ಟಿತ್ತು, ಅಷ್ಟು ಕ್ವಾಲಿಟಿ ಇರಲಿಲ್ಲ. ನೋಡೋಣ, ನಾನೇ ಸ್ವಲ್ಪ ಸುತ್ತಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನೋಡ್ತಾ ಇದ್ದೆ. ಎರಡು ಚೆನ್ನಾಗಿತ್ತು, ಅದೇ ಪಾವು ಮಾತ್ರ ಒಂದು ಸ್ವಲ್ಪ ಚೆನ್ನಾಗಿರಲಿಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಮನೆಗಳಲ್ಲಿ ಇರಬೇಕು ಅಂತ ಹೇಳ್ತಾರೆ ಇದನ್ನೆಲ್ಲ. ಹಾಗಾಗಿ ನೋಡೋಣ, ನಾನು ಇನ್ನೂ ಕೆಲವೊಂದು ಐಟಮ್ ತಗೋಬೇಕು. ಈ ಒಳಕಲ್ಲು ಆ ಥರದ್ದೆಲ್ಲ ಸಣ್ಣ ಸಣ್ಣದಾದರೂ ಒಂದೊಂದು ಮನೇಲಿ ಇರಬೇಕು ಅಂತ ಅನ್ಕೊತಾ ಇದ್ದೀನಿ. ಒಬ್ಬರು ಎರಡು ವೀಡಿಯೋಗೂ ಕಮೆಂಟ್ ಮಾಡಿದರು, ಅಕ್ಕ ನೀವು ಯಾವ ಥರ ವೀಡಿಯೋ ಮಾಡ್ತೀರಾ, ಟ್ರೈಪೋಡ್ ಬಗ್ಗೆ ತೋರಿಸಿ ಅಂತ. ನಾನು ತೋರಿಸಿರ್ಲಿಲ್ಲ, ಯಾಕಂದರೆ ನನ್ನ ಹತ್ರ ಟ್ರೈಪೋಡ್ ಇದೆ, ಬಟ್ ನನ್ನ ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ನಾನು ಈಗ ಏನು ಕೆಲಸ ಮಾಡ್ತಿದ್ದೀನೋ ಅಲ್ಲಿ ಟ್ರೈಪೋಡ್ನ ಇಟ್ಟು ಅಡುಗೆನ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಹಿಂಸೆ ಆಗ್ತಿತ್ತು. ಹೊಸದನ್ನ ಆರ್ಡ್ರ್ ಮಾಡಿದ್ದೆ, ಅದು ಬಂದಮೇಲೆ ನಾನು ಅವ್ರಿಗೆ ಹೇಳೋಣ ಅಂತೇಳಿ ಈ ಥರ ವೀಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇದು ಈ ಥರ ಅಂದರೆ ಏನು ಸ್ಪೇಸ್ನ ಕವರ್ ಮಾಡೋದಿಲ್ಲ, ಹಾಗಾಗಿ ಈ ಥರದ್ದು ಒಂದು ಆರ್ಡ್ರ್ ಮಾಡಿದ್ದೆ, ತೊಗೊಂಡಿದ್ದೀನಿ. ಹೊರ್ತಂತಲೇ ಹೇಳ್ಬೋದು, ಚೆನ್ನಾಗಿದೆ ಅಂತ. ಈ ಥರದ ತೊಗೊಂಡು ನೀವು ಟ್ರೈಪೋಡ್ನ ಯೂಸ್ ಮಾಡ್ಕೋಬೋದು. ಇವಾಗ ನಾನು ರಾತ್ರಿ ಊಟಕ್ಕೆ ಅಂತೇಳಿ beans palya ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೊಮೊಟೊ ಸಾಂಬಾರನ್ನ ಮಾಡಿದ್ದೆ, ಅದ್ರ ಜೊತೆಗೆ ಸ್ವಲ್ಪ beans ಇತ್ತು, ಹಾಗೆ ಪಲ್ಯ ಮಾಡೋಣ ಅಂತೇಳಿ ಇಲ್ಲೂ ಕೂಡ ನಾನು ಕಡಲೆಬೇಳೆನ ಸ್ವಲ್ಪ ನೆನೆಸ್ಕೊಂಡು ಹಾಕೊತಾ ಇದ್ದೀನಿ. ಒಂದು ವಿಸಲು ಅಥವಾ 2 ವಿಸಲ್ನ ಕೂಗಿಸ್ಕೊಂಡ್ರೆ ಸಾಕು. ಸ್ವಲ್ಪ ಉಪ್ಪಾಕಿ, ಜಾಸ್ತಿ ನೀರು ಹಾಕೋದು ಬೇಡ, ವೇಸ್ಟ್ ಆಗುತ್ತಲ್ವ ನೀರು. ಹಾಗಾಗಿ ನಾನು ಟೊಮೊಟೊ ಸಾಂಬಾರು ಮೊದಲೇ ಮಾಡಿಬಿಟ್ಟಿದ್ದೆ, ಇಲ್ಲ ಅಂದಿದ್ರೆ ಅದ್ರ ರಸನ ಟೊಮೊಟೊ ಸಾಂಬಾರಿಗೆ ಹಾಕೊತಿದ್ದೆ. ಇವಾಗ ಇದು ಒಂದು ಕೂಗೋಷ್ಟರಲ್ಲಿ ನಾನು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಚ್ಕೊಂಡಿದ್ದೆ. ಈಗ ಅದೇ ಕುಕ್ಕರ್ನ ಇಟ್ಕೊಂಡು ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅದ್ರ ಜೊತೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿಲಿ ಸ್ವಲ್ಪ ಔಷಧಿ ಗುಣಗಳು ಜಾಸ್ತಿ ಇರೋದ್ರಿಂದ ಜಾಸ್ತಿ ಊಟಕ್ಕೆ ಬಳಸಿದ್ರೆ ಒಳ್ಳೆಯದು ಅಂತಾರೆ. ಬಟ್ ಬೆಳ್ಳುಳ್ಳಿ ರೇಟ್ ಜಾಸ್ತಿ ಆಗಿರೋದ್ರಿಂದ ಈಗ ಯಾರು ಅಷ್ಟು ತುಂಬ ಕಾಸ್ಟ್ಲಿ ಆಗ್ಬಿಟ್ಟಿದೆ ಬೆಳ್ಳುಳ್ಳಿ, ಈರುಳ್ಳಿಗಿಂತನೂ ಜಾಸ್ತಿ ಆಗ್ಬಿಟ್ಟಿದೆ ಇವಾಗ. ಈಗ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಅಲ್ಲಿ ಏನಿದೆ ಅಷ್ಟಕ್ಕೆ ಮಾತ್ರ. ನಾನು ಕಾಳು ಬೇಯಿಸ್ಬೇಕಾದ್ರೆ ಅಲ್ಲೂ ಕೂಡ ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ಅದೆಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನ ತುಂಬ ಚೆನ್ನಾಗಿರುತ್ತೆ, ರಸಂ ಜೊತೆ ಆಗಿರ್ಬೋದು, ನೀವು ಚಪಾತಿ ಜೊತೆನೂ ಕೂಡ ಇದೇ ಥರ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಹಾಗೆ ನಾನು ಶ್ರಾವಣ್ಯ ರಾತ್ರಿ ಹೊತ್ತಿಬ್ಬರೇ ಊಟ ಮಾಡುವಂಥದ್ದು. ರಾಹುಲ್ ತುಂಬ ಲೇಟಾಗಿ ಬರ್ತಾರೆ, ಅಷ್ಟೋ ತನಕ ಶ್ರಾವಣ್ಯನೂ ಕೂಡ ವೆಯ್ಟ್ ಮಾಡಲ್ಲ, ನಾನು ಕೂಡ ನಿದ್ದೆ ಮಾಡಬೇಕಲ್ವ. ಬೆಳಗ್ಗೆ ನಾನು ಬೇಗ ಎದ್ದೇಳ್ತೀನಿ, ಅವ್ರು ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ. ಹಾಗಾಗಿ ನಾವು ಇಬ್ಬರು ಊಟ ಮಾಡ್ತಾಯಿದ್ದೀವಿ. ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ. ತುಂಬ ಜನ ನನ್ನ ವೀಡಿಯೋ ನೋಡೋದ್ರಲ್ಲಿ 50% ಅಷ್ಟೇ ಸಬ್ಸ್ಕ್ರೈಬ್ ಮಾಡಿರ್ತೀರ, ನೀನು 50% ಯಾರೂ ಸಬ್ಸ್ಕ್ರೈಬೇ ಮಾಡಿರಲ್ಲ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಇಂಟ್ರೆಸ್ಟ್ ಆಗುತ್ತೆ, ಸಪೋರ್ಟ್ ಕೂಡ ಸಿಕ್ಕಂಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.